ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನನ್ನ ಇನ್ಫಾರ್ಮೇಟಿವ್ ವ್ಲಾಗ್ಗೆ ಸ್ವಾಗತ. ಬನ್ನಿ, ವಿಡಿಯೋನ ಡ್ರ್ಯಾಗ್ ಮಾಡ್ತಾನೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ಇನ್ಫಾರ್ಮೇಟಿವ್ ವ್ಲಾಗ್ ಯಾವುದ್ರ ಬಗ್ಗೆ ಅಂದರೆ ವಾಸ್ತುಪುರುಷನ ಬಗ್ಗೆ ಆಗಿರುತ್ತೆ. ವಾಸ್ತು ಪುರಾಣ ನಮ್ಮ ಭಾರತೀಯ ಶಾಸ್ತ್ರದ ಒಂದು ಪ್ರಮುಖ ಭಾಗ ಅಂತಲೇ ಹೇಳ್ಬೋದು. ಇದು ಪ್ರತಿಯೊಬ್ಬರು ಮನೆ ಕಟ್ಟೋದಾಗಲಿ ಅಥವಾ ಕಟ್ಟಡ ನಿರ್ಮಾಣ ಮಾಡೋ ಟೈಮಲ್ಲಿ ವಾಸ್ತುಪುರುಷನ ಬಗ್ಗೆ ಕೇಳೇ ಕೇಳಿರ್ತಾರೆ. ಇದರಿಂದ ಆ ಕಟ್ಟಡದ ಶ್ರೇಷ್ಠತೆ ಮತ್ತು ಶ್ರೇಯಸ್ಸನ್ನು ನಾವು ಶಾಸ್ತ್ರಗಳಲ್ಲಿ ನೋಡಿರ್ತೀವಿ. ಪ್ರಾಚೀನ ಕಾಲದಲ್ಲಿ ಭೂಮಿನ ಶೃಂಗಾರಗೊಳಿಸೋಕೆ ಅಂತಲೇ ಬ್ರಹ್ಮ ತಪಸ್ಸನ್ನ ಮಾಡ್ತಾ ಇರ್ತಾರೆ. ಆ ತಪಸ್ಸಿನ ಪರಿಣಾಮ ಆತನ ದೇಹದಿಂದ ಒಬ್ಬ ದೊಡ್ಡ ದೇಹಧಾರಿಯಾದ ರಾಕ್ಷಸ ಹುಟ್ಕೊಳ್ತಾನೆ. ಆ ರಾಕ್ಷಸ ಭೂಮಿಗೆ ಬರ್ತಾ ಇದ್ದ ಹಾಗೆ ಅವನ ಪ್ರಭಾವ ತುಂಬಾ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವನು ತುಂಬ ಶಕ್ತಿಶಾಲಿಯಾಗಿರ್ತಾನೆ ಮತ್ತು ಅವನ ಶಕ್ತಿಯಿಂದ ಇಡೀ ಭೂಮಿನ ಸಂಪೂರ್ಣವಾಗಿ ಆವರಿಸಲು ಪ್ರಯತ್ನ ಪಡ್ತಾನೆ. ಈ ರಾಕ್ಷಸನ ಬೆಳವಣಿಗೆ ತಡಿಬೇಕು ಅಂತ ಎಲ್ಲ ದೇವತೆಗಳು ಒಟ್ಟಾಗಿ ಚರ್ಚೆನ ಮಾಡ್ತಾರೆ. ದೇವತೆಗಳ ನಾಯಕನಾದ ಇಂದ್ರ, ಅಗ್ನಿ, ವಾಯು, ಈಶಾನ್ಯ ಮತ್ತು ಇತರೆ ದಿಕ್ಕಿನ ದೇವರುಗಳು ಒಬ್ರಿಗೊಬ್ರಿಗೂ ಮಾತಾಡಿಕೊಂಡು ಆ ವಾಸ್ತುಪುರುಷನ ಹಿಡಿದು ಬಿಸಿಲಿಗೆ ಒಪ್ಪಿಸ್ತಾರೆ. ಪ್ರತಿಯೊಂದು ದಿಕ್ಕಿನ ದೇವರುಗಳು ಮತ್ತು ವಾಸ್ತುಪುರುಷನ ಭೂಮಿಯ ಆಳದ ಒಳಗಡೆ ಬಚ್ಚಿಡ್ತಾರೆ. ಇದರಲ್ಲಿ 45 ಮಂದಿ ದೇವತೆಗಳು ಇರ್ತಾರೆ. 45 ಮಂದಿ ದೇವತೆಗಳ ಜೊತೆ ಭೂಮಿಯ ಒಳಗಡೆ ವಾಸ್ತುಪುರುಷ ರಾಕ್ಷಸನ ಇಡ್ತಾರೆ. ಆ ವಾಸ್ತುಪುರುಷ ರಾಕ್ಷಸ ಹೀಗೆ ದೇವತೆಗಳಿಂದ ಬಂಧನ ಆಗ್ತಾನೆ. ವಾಸ್ತುಪುರುಷನ ದೇಹ ವಿವಿಧ ಭಾಗಗಳು ವಿವಿಧ ದೇವತೆಗಳಿಂದ ಆವರಿಸ್ಕೊಳ್ಳಿದೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಉತ್ತರ ದಿಕ್ಕನ್ನು ಕುಬೇರ ಹಿಡ್ಕೊಂಡಿದ್ರೆ ಪೂರ್ವ ದಿಕ್ಕನ್ನು ಇಂದ್ರ ಹಿಡಿದಿರ್ತಾನೆ. ದಕ್ಷಿಣ ದಿಕ್ಕನ್ನು ಯಮ ಆವರಿಸ್ಕೊಂಡ್ರೆ ಪಶ್ಚಿಮ ದಿಕ್ಕನ್ನು ವರುಣ ಆವರಿಸ್ಕೊಂಡಿರ್ತಾನೆ. ಹೀಗೆ ವಾಸ್ತುಪುರುಷನ ದೇಹದ ಪ್ರತಿ ಭಾಗಗಳು ದೇವರುಗಳ ಶಕ್ತಿ ಮತ್ತು ಪ್ರಭಾವದಿಂದ ಕೂಡಿದೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಕಟ್ಟಡ ಮತ್ತು ಮನೆ ನಿರ್ಮಾಣ ಮಾಡಬೇಕಂದ್ರೆ ಆ ವಾಸ್ತುಪುರುಷನ ಪೂಜೆ ಮಾಡಿ ವಾಸ್ತು ಪ್ರಕಾರ ನಿರ್ಮಾಣ ಮಾಡೋದ್ರಿಂದ ಆ ಕಟ್ಟಡ ಮತ್ತು ಮನೆಗಳಿಗೆ ಯಶಸ್ಸು, ಸುಖ, ಸಂಪತ್ತು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಸಮೃದ್ಧಿಗಳನ್ನು ತಂದುಕೊಡುತ್ತೆ ಅಂತ ಒಂದು ವಿಶ್ವಾಸ ಇದೆ. ಓಕೆ ಫ್ರೆಂಡ್ಸ್, ಈ ಇನ್ಫಾರ್ಮೇಟಿವ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ಇನ್ಫಾರ್ಮೇಟಿವ್ ವ್ಲಾಗ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.